ವೀಕ್ಷಕರೇ ನಮಸ್ಕಾರ. Biggboss ಕನ್ನಡ ಸೀಸನ್ ಹತ್ರ ನಿನ್ನೆ ನಡೆದಂತಹ ಎಪಿಸೋಡ್ನಲ್ಲಿ ಡ್ರೋನ್ ಪ್ರತಾಪ್ ಅವರಿಗೆ ಕಳಪೆಯನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ಅವರಿಗೆ ಕಳಪೆ ಕೊಟ್ಟಿದ್ದ್ಯಾಕೆ? ಅವರನ್ನು ಹೊರತುಪಡಿಸಿದ್ರೆ ಬೇರೆ ಯಾವ ಸ್ಪರ್ಧಿಗಳು ಕಳಪೆ ಪ್ರದರ್ಶನವನ್ನು ಮಾಡಲಿಲ್ವಾ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈ ವಾರದಲ್ಲಿ ಡ್ರೋನ್ ಪ್ರತಾಪ್ ಅವರು ಕಳಪೆ ಪ್ರದರ್ಶನವನ್ನು ನೀಡಿ ಕಳಪೆ ಪಟ್ಟವನ್ನು ಹೊತ್ತುಕೊಂಡು ಜೈಲಿಗೆ ಹೋಗಿದ್ದಾರೆ. ಸೊ ಅತಿ ಹೆಚ್ಚು ಓಟ್ಗಳು ಬಂದು ಅವರು ಜೈಲಿಗೆ ಹೋಗಿದ್ದಾರೆ. ಅವ್ರನ್ನ ಹೊರತುಪಡಿಸಿದ್ರೆ ಯಾರು ಕೂಡ ಅಲ್ಲಿರುವಂಥ ಸ್ಪರ್ಧೆಗಳು ಈ ಒಂದು ಅಂದರೆ ಕಳಪೆ ಪ್ರದರ್ಶನವನ್ನು ಮಾಡಲಿಲ್ವಾ? ಆ ಲೀಸ್ಟಲ್ಲಿ ಯಾರೆಲ್ಲ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ರತ ಅವರು ಕೂಡ ಅವರ ಒಂದು ಪರ್ಫಾರ್ಮೆನ್ಸ್ ಅಷ್ಟು ಹೈ ಆಗಿರಲಿಲ್ಲ ಅಥವಾ ಲೋ ಆಗೂ ಇರಲಿಲ್ಲ, ಒಂದು ರೇಂಜಲ್ಲಿತ್ತು. ಅದೇ ರೀತಿಯಾಗಿರುವಂತಹ ಒಂದು Varthuru Santhosh ಅವರಾಗಲಿ ಅಥವಾ vinay Gowda ಆಗಲಿ ಅಥವಾ ಕಾರ್ತಿಕ್ ಅವ್ರದ್ದು ಅಷ್ಟೇ ಅಷ್ಟೇ ಪ್ರದರ್ಶನವನ್ನು ಅಂದರೆ ಕಂಪೇರ್ ಟು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಅಷ್ಟು ಹೈ ಆಗಿರಲಿಲ್ಲ. ನಾರ್ಮಲ್ ಈ ವಾರದಲ್ಲಿ ಕಳೆದ ಒಂದು ಮೂರು ವಾರಗಳಿಂದನೂ ಕೂಡ ಎಲ್ಲರ ಒಂದು ಪರ್ಫಾರ್ಮೆನ್ಸ್ ನಾರ್ಮಲ್ ಒಂದು ಫ್ರೀಕ್ವೆನ್ಸಿನಲ್ಲಿತ್ತು. ಸೊ ಯಾರ್ದು ಕೂಡ ಅಷ್ಟು ಎಕ್ಸ್ಟ್ರಾಡಿನರಿಯಾಗಿ ಪರ್ಫಾರ್ಮೆನ್ಸನ್ನು ನೀಡಿದ್ರು ಅಂತ ನನಗನ್ನಿಸ್ತಿಲ್ಲ. thukali santhosh ಅವರು ಕಾಮನ್ ಆಗಿ ಎಲ್ಲರನ್ನು ನಗಿಸ್ತಿದ್ದಾರೆ, ಎಲ್ಲೆಲ್ಲಿ ಕಾಲೆಳಿಬೇಕು, ಎಲ್ಲೆಲ್ಲಿ ಯಾರಿಗೆ ನಗಿಸ್ಬೇಕು ಅದನ್ನೆಲ್ಲ ಕಾಮನ್ ಆಗಿ ಮಾಡ್ತಾಯಿದ್ರು. ಹಾಗೆ Varthuru Santhosh ಅವರು ಕೂಡ ಅವರ ಒಂದು ಕಾಮಿಡಿ ಸೀನ್ ಆಗಲಿ ಅಥವಾ ಬೇರೆ ಯಾವುದೋ ಒಂದು ಮೂರು ವಾರಗಳಿಂದ ಅಷ್ಟಾಗಿ ನಡೀತಾ ಇಲ್ಲ. ಸೊ ಅವ್ರನ್ನೆಲ್ಲ ಕಂಪೇರ್ ಮಾಡ್ತು ಅಂತಂದರೆ ಡ್ರೋನ್ ಪ್ರತಾಪ್ ಅವರು ಅವ್ರಿಗಿಂತ ಸ್ವಲ್ಪ ಕಡಿಮೆನೇ ಬರ್ತಾರೆ. ಆದರೆ ಈ ಒಂದು ಕಳಪೆ ಇದೇ ಒಂದು Biggboss ಕನ್ನಡ ಸೀಸನ್ ಹತ್ರ ಲಾಸ್ಟ್ ಕಳಪೆ ಪಟ್ಟವನ್ನು ಹೊತ್ಕೊಂಡಿರುವಂಥ ಸ್ಪರ್ಧೆ ಅಂತ ಹಾಕ್ತಾರೆ. ಸೊ ಡ್ರೋನ್ ಪ್ರತಾಪ್ ಅವರಿಗೆ ಇದು ಸಿಕ್ಕಿದೆ. ಇದು ಸಿಕ್ಕಿದ ಮೇಲೆ ಡ್ರೋನ್ ಪ್ರತಾಪ್ ಅವರಿಗೆ ಇನ್ನೂ ಅತಿ ಹೆಚ್ಚು ಓಟ್ಗಳು ಬರುವಂತಹ ಸಾಧ್ಯತೆ ಇದೆ. ಸೊ ಅವರು ಕೂಡ ಟಾಪ್ ಫೈವ್ನಲ್ಲಿ ಸೇವ್ ಆಗುವಂಥ ಸ್ಪರ್ಧೆ ಕೂಡ ಆಗ್ತಾರೆ. ಕಳಪೆ ಪಟ್ಟ ಅಲ್ಲಿರುವಂಥ ಸ್ಪರ್ಧೆಗಳಿಗೆ ಅವರ ಕಣ್ಣಿಗೆ ಮಾತ್ರ ಡ್ರೋನ್ ಪ್ರತಾಪ್ ಅವರು ಕಾಣಿಸ್ತಿದ್ದಾರೆ. ಇಡೀ ಕರ್ನಾಟಕದ ಜನತೆಯ ಕಣ್ಣಿಗೆ ಯಾರು ಅಸಲಿಗೆ ಕಳಪೆ ಪ್ರದರ್ಶನವನ್ನು ನೀಡಿರೋದು ಅಂತ ಎಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತಾಗ್ತಾ ಇದೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಈ ಒಂದು ಕಳಪೆ ಪಟ್ಟ ಯಾರಿಗೆ ಸಿಗಬೇಕಾಗಿತ್ತು? ಡ್ರೋನ್ ಪ್ರತಾಪ್ ಅವರಿಗೆ ಸಿಕ್ಕಿದ್ದು ಸರಿಯಾಗಿದೆಯಾ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.